ತನಿಖೆಗೆ ಆಗ್ರಹ ಮಾಡಿದ್ದೀರಾ? ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದು ತೆಗೆದುಕೊಳ್ಳಿಕ್ಕೆ ಧೈರ್ಯ ಇದೆಯಾ ನಿಮ್ಮಲ್ಲಿ? ಅರೆ, ನಿಮ್ಮ ತಟ್ಟೆಯಲ್ಲೇ ಇವತ್ತು ಕೋಣ ಬಿದ್ದಿದೆ, ನಮ್ಮಲ್ಲಿ ಏನೂ ಆಗದೆ ಇವತ್ತು ಏನೂ ಇಲ್ಲದೇ ಇರುವಂಥ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡು ಇವತ್ತು ಈ ರಾಜ್ಯದ ಅಭಿವೃದ್ಧಿಗೆ ಮಾರಕ ಆಗುವಂಥ ರೀತಿಯಲ್ಲಿ ಕುಂಠಿತ ಮಾಡುವಂಥ ದುರುದ್ದೇಶದಿಂದ ಈ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದೀರಿ. ಇದರಿಂದ ಯಾವುದೇ ರೀತಿಯ ಪ್ರಭಾವ ಸರ್ಕಾರದ ಮೇಲೆ ಆಗೋದಿಲ್ಲ. ನೋಡಿ, ಮಾನ್ಯ ಸಿದ್ದರಾಮಯ್ಯನವರು ಮತ್ತು ವಿನಾಕಾರಣ ಆ ಒಂದು ದೇವಿ ಇವತ್ತು ಯಾವತ್ತಿಗೂ ರಾಜಕೀಯದಲ್ಲಿ ಬಂದಂಥವರಲ್ಲ. ಮುಗ್ಧ ಒಬ್ಬ ನಮ್ಮ ಹಿರಿಯ ಅಕ್ಕ ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರನ್ನು ಇವತ್ತು ಈ ಪ್ರಕರಣದಲ್ಲಿ ಎಳೆತಂದಂಥದ್ದು ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ಇವತ್ತು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಿ, ರಾಜಕೀಯದ ಅಧಿಕಾರಕ್ಕಾಗಿ ಯಾವ ಮಟ್ಟಕ್ಕೂ ನೀವು ಹೋಗ್ತೀರಿ ಅನ್ನುವಂಥದ್ದು ಇದು ತೋರಿಸಿಕೊಡ್ತದೆ. ಹೀಗಾಗಿ ಇವತ್ತು ಸರ್ಕಾರ ಸುಭದ್ರವಾಗಿದೆ. ಮತ್ತು ಇವತ್ತು ನಾವು ಯಾವ ರೀತಿಯಲ್ಲಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ. ನೀವೇ ನಿಮ್ಮ ನಾಲ್ಕು ವರ್ಷದ ಕಾರ್ಯಕಾಲದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿ ತೊಡಗಿ ನಿಮ್ಗೆ ಅವತ್ತೇ ಗೊತ್ತಿತ್ತು ನಾಲ್ಕು ವರ್ಷದ ಕೆ ದಲ್ಲೇನು ಆಡಳಿತ ಮಾಡಿದ್ದೀರಿ. ನಮ್ಮ ಸರ್ಕಾರ ಬರೋಕ್ಕಿಂತ ಪೂರ್ವದಲ್ಲೇ ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ, ನಿಮ್ಮ ದುರಾಡಳಿತ ಇದೆಲ್ಲವನ್ನೂ ಅರಿತುಕೊಂಡು ನೀವು ಷಡ್ಯಂತ್ರ ಮಾಡಿದ್ದೀರಿ. B J P J D S ಕೂಡಿ ಒಂದು ಕುತಂತ್ರ ಮಾಡಿ ಮುಂದೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ತದೆ, ಅದಕ್ಕೆ ಇಂಥದ್ದೇನಾದರೂ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೆಲವೊಂದು ದಾಖಲೆಗಳನ್ನು ಸೃಷ್ಟಿ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಇವತ್ತು ಸುಳ್ಳು ಆರೋಪಗಳು ತಯಾರು ಮಾಡುವಂಥದ್ದಕ್ಕೆ ನೀವೆಲ್ಲ ಭಾಳ ಇವತ್ತು ಮುಂಚೂಣಿಯಲ್ಲಿದ್ದೀರಿ. ಅದನ್ನು ಮೊದಲೇ ಪೂರ್ವ ಒಂದು ಯೋಜನೆ, ಪೂರ್ವ ಯೋಜಿತ ಅಂತ ಹೇಳ್ಬೋದು, ಯೋಜಿತವಾಗಿ ಈ ಮೂಡ ಪ್ರಕರಣ ಮಾಡಬೇಕು ಅಂತ ನೀವು ಒಂದು ರೀತಿಯಲ್ಲಿ ಸಂಚು ಮಾಡಿ ಷಡ್ಯಂತ್ರ ಮಾಡಿ ಈ ರಾಜ್ಯದ ಅಭಿವೃದ್ಧಿ ಕುಂಠಿತಗೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಿ. ಜನ ನಮ್ಮ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಹೀಗಾಗಿ ಇವತ್ತು ನಾನು ರಾಜ್ಯದ ಜನರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇವರು ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಏನಿವತ್ತು ಇವರ ಕುತಂತ್ರ ನಡೆಯೋದಿಲ್ಲ. ನೂರ ಮೂವತ್ತಾರು ಜನ ಒಗ್ಗಟ್ಟಾಗಿದ್ದೇವೆ ನಾವೆಲ್ಲರೂ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಸಿದ್ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸುಮಾರು ಸಲ ನಾವೆಲ್ಲ ಹೇಳಿದ್ದೇವೆ. ಎಲ್ಲ ಸಚಿವ ಸಂಪುಟದ ಸದಸ್ಯರು, ನಮ್ಮ ವರಿಷ್ಠರು, ಹೈಕಮಾಂಡ್ ಸಹಿತ ಸಂಪೂರ್ಣ ಬೆಂಬಲ, ನಾವು ಭಾಳ ಬಂಡೆಯಂತೆ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಇದ್ದೇವೆ. ಮತ್ತು ಈ ಸರ್ಕಾರ ಸುಭದ್ರವಾಗಿದೆ. ಐದು ವರ್ಷ ಇವತ್ತು ಉತ್ತಮವಾದಂಥ ಆಡಳಿತವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು ಜಾತಿ ಗಣತಿ ಆ, ಬಿಡುಗಡೆ ಮಾಡಬೇಕು ಅಂತೇಳಿ ಒ ಬಿ ಸಿ ಎಲ್ಲ ಹೋಗಿದ್ದಾರೆ.
ಸಚಿವ ಸಂಪುಟದಲ್ಲಿ ಸಚಿವ ಸಂಪುಟದ ಸಭೆ ಆಗ್ತದೆ. ಸಚಿವ ಸಂಪುಟದಲ್ಲಿ ನನ್ನ ಅನಿಸಿಕೆಯನ್ನು ನಾನು ಅಲ್ಲಿ ಮಂಡನೆಯನ್ನು ಮಾಡುತ್ತೇನೆ.
ಯಾಕೆಂದ್ರೆ ತಮ್ಮದೇ ಸಮುದಾಯದ ಮುಖಂಡರಾಗಿರುವಂತಹ ಶಾಮನೂರು ಶಿವಶಂಕರಪ್ಪ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಹಿಂದೆ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯ ಇಲ್ಲಿ ಪ್ರಬಲವಾಗಿದೆ ಅನ್ನುವಂಥದ್ದಿತ್ತು. ತದನಂತರದಲ್ಲಿ ಅದು ಬದಲಾವಣೆ ಆಗ್ತಾ ಇದೆ ಅನ್ನುವಂತಹ ಆತಂಕ ಇದೆ ಅಂತ ಹೇಳಿ.
ನೋಡಿ, ವರದಿ ಬಗ್ಗೆ ಆತಂಕ ಇದ್ದಂಥದ್ದು ನಿಜ. ಇವತ್ತು ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿದೆ, ಇಡೀ ದೇಶದಲ್ಲಿ, ರಾಜ್ಯ ಅಷ್ಟೇ ಅಲ್ಲ, ಮಾನ್ಯ ರಾಹುಲ್ ಗಾಂಧಿಯವರೇ ಹೇಳಿದ್ದಾರೆ, ಇಡೀ ದೇಶದಲ್ಲಿ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳು ಎಲ್ರಿಗೂ ಗೊತ್ತಾಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೇಳಿದರೆ ಜಾತಿ ಗಣತಿ ಆಗಬೇಕು ಅಂತೇಳಿ ಹೇಳಿ. ಜಾತಿ ಗಣತಿ ಮಾಡೋದರಲ್ಲಿ ಯಾರದ್ದೂ ವಿರೋಧ ಇಲ್ಲ. ಆದರೆ ಈಗಾಗಲೇ ಏನು ಜಾತಿ ಗಣತಿ ಆಗಿದೆ ಅಥವಾ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಬಗ್ಗೆ ವರದಿ ಈಗ ಸರ್ಕಾರಕ್ಕೆ ಬಂದಿದೆ, ಅದ್ರ ಬಗ್ಗೆ ಏನು ಅನೇಕ ಸಮುದಾಯದವರ ಆತಂಕಗಳಿದ್ದಾವೆ, ಆ ಆತಂಕಗಳು ನಿವಾರಣೆ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ. ಈ ವಿಷಯದ ಬಗ್ಗೆ ಸಚಿವ ಸಂಪುಟದಲ್ಲಿ ವಿಸ್ತೃತವಾದಂಥ ಒಂದು ಚರ್ಚೆ ಆಗ್ತದೆ. ಆ ಚರ್ಚೆಯಲ್ಲಿ ನಾನು ಭಾಗಿಯಾಗ್ತೇನೆ, ನನ್ನ ಅನಿಸಿಕೆಯನ್ನು ಹೇಳುತ್ತೇನೆ. ಮತ್ತು ನಾವೆಲ್ಲ ಸರ್ಕಾರದಲ್ಲಿದ್ದೀವಿ, ಯಾವ ಸಮುದಾಯಕ್ಕೂ ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ.
ಸರ್, ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ದಾರೆ ಈ ವಿಚಾರದಲ್ಲಿ ಸರ್ಕಾರ ಯಾಕೆ ಇಷ್ಟು ಲೇಟ್ ಮಾಡಿದೆ, ಮೀನಾಮೇಷ ಎಣಿಸ್ಬೇಕಾಗಿಲ್ಲ, ಇಷ್ಟು ಜಾರಿ ಮಾಡಬೇಕಾಗಿತ್ತು ಅಂತ.
ನೋಡಿ, ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರ್ಕಾರ ನಿಮ್ಮವರ ಪರ ಇದ್ರೆ
ಇವತ್ತು ಗೊತ್ತಾ, ಸಚಿವ ಸಂಪುಟದಲ್ಲಿ ಚರ್ಚೆ ಆಗಲಿ.
Thank you. Thank you.
ಮಾಧ್ಯಮ ಮಿತ್ರರಿಗೆ ಈ ಒಂದು ಮಾಧ್ಯಮ ಗೋಷ್ಠಿಗೆ ನನ್ನ ಪರವಾಗಿ, ಪಕ್ಷದ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ನನ್ನ ಜೊತೆಯಲ್ಲಿ ರಮೇಶ್ ಬಾಬು ಅವರಿದ್ದಾರೆ, ಇತರ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಿದ್ದಾರೆ. ಆತ್ಮೀಯ ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಬಿ ಜೆ ಪಿಯವರು ಮತ್ತು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಅನವಶ್ಯಕವಾಗಿ ಪದೇ ಪದೇ ಸನ್ಮಾನ್ಯ ಮುಖ್ಯಮಂತ್ರಿಯವರ ರಾಜೀನಾಮೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಇದು ಅನವಶ್ಯಕ. ಇವತ್ತು ರಾಜ್ಯದ ಜನ ಮಾನ್ಯ ವಿಜಯೇಂದ್ರ ಅವರಿಂದ ಉತ್ತರ ಬಯಸ್ತಾ ಇದ್ದಾರೆ, ನಿಮ್ಮ ರಾಜೀನಾಮೆ ಯಾವಾಗ? ಏಕೆಂದರೆ ನಿಮ್ಮದೇ ಪಕ್ಷದವರು ಇವತ್ತು ಬಿಜಾಪುರ ಬಣ, ಬೆಳಗಾಂ ಬಣ, ಬೆಂಗಳೂರು ಬಣ ದಿನನಿತ್ಯ ಚರ್ಚೆ ಮಾಡಿ ನಿಮ್ಮ ಮೇಲೇ ನಿಮ್ಮ ಪಕ್ಷದವರೇ ಗುರುತರವಾದಂಥ ಆರೋಪ ಮಾಡಿ ನಿಮಗೆ ರಾಜೀನಾಮೆ ಕೊಡಿ, ನಿಮಗೆ ಕಿತ್ತಾಕಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಿರ್ತಕ್ಕಂಥದ್ದು ಜಗಜ್ಜಾಹಿರವಾಗಿದೆ. ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ, ನಿಮ್ಮ ಕುರ್ಸಿ ಅಲುಗಾಡ್ತಿದೆ, ಈ ಕುರ್ಸಿ ಹೇಗೆ ಉಳಿಸ್ಕೊಳ್ಬೇಕು ಅಂತೇಳಿ ಹೇಳಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ನೂರ ಮೂವತ್ತಾರು ಶಾಸಕರ ಬೆಂಬಲ ಇರುವಂಥ ಜನಪರ ಜೀವಪರ ಆಡಳಿತ ಕೊಡ್ತಕ್ಕಿರ್ತಕ್ಕಂಥ ಸಾಮಾನ್ಯ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಇವತ್ತು ನಾನು ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲು ನೀವು ನಿಮ್ಮದೇ ಪಕ್ಷದವರಾದಂಥ ಮತ್ತು ಒಂದು ಅತ್ಯಾಚಾರ, ಮಹಿಳೆಯರ ಮೇಲೆ ಅತ್ಯಾಚಾರ ಆರೋಪದಲ್ಲಿ ಜೈಲು ಸೇರಿರುವ ಮುನಿರತ್ನ ಅವರ ರಾಜೀನಾಮೆ ಯಾಕೆ ಕೇಳಲಿಲ್ಲ ನೀವು ಹೇಳಿ? ಇನ್ನೂ ಅವರ ಅವರಿನ್ನೂ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಕೆಲಸ ಮಾಡಿದ್ದೀರಾ? ಉತ್ತರ ಕೊಡಬೇಕಲ್ಲ ನೀವು. ನಿಮ್ಮದೇ ಪಕ್ಷದ ಪ್ರತಿಪಕ್ಷ ನಾಯಕರಾದಂಥ ಮಾನ್ಯ ಅಶೋಕರವ್ರ ಮೇಲೆ ಅನೇಕ ಗುರುತರವಾದಂಥ ಆರೋಪಗಳಿದ್ದಾವೆ. ಅವ್ರು ರಾಜೀನಾಮೆ ಕೇಳಿದ್ದೀರಾ? ಅವ್ರ ಮೇಲೆ ಏನಾದರೂ ಕ್ರಮ ತೆಗೆದುಕೊಂಡಿದ್ದೀರಾ ಅಧ್ಯಕ್ಷರಾಗಿ? ನೀವು ಉತ್ತರ ಕೊಡಬೇಕಲ್ಲ. ಅದೇ ರೀತಿಯಲ್ಲಿ ನಿಮ್ಮ ಪಕ್ಷದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಸಿ ಟಿ ರವಿ ಇರ್ಬೋದು, ಹಿರಿಯರಾದಂಥ ಮಾನ್ಯ ಯಡಿಯೂರಪ್ಪನವ್ರ ಮೇಲೇನೂ ಆರೋಪಗಳಿದ್ದಾವೆ, ಅವ್ರು ರಾಜೀನಾಮೆ ಕೇಳಿದ್ದೀರಾ ಇವತ್ತು? ಅದರ ಜೊತೆಯಲ್ಲಿ ನಿಮ್ಮ ಮಿತ್ರ ಪಕ್ಷ, ನಿಮ್ಮ ಮಿತ್ರ ಪಕ್ಷದ ಹಿರಿಯ ನಾಯಕರಾದಂಥ ಮಾನ್ಯ ರೇವಣ್ಣನವರ ಮೇಲೆ ಇವತ್ತು ಮಹಿಳೆ ಅಪಹರಣ ಸೇರಿ ಗುರುತರವಾದಂಥ ಆರೋಪ ಇದೆ, ಅವರು ರಾಜೀನಾಮೆ ಕೇಳಿದ್ದೀರಾ ಇವತ್ತು? ಉತ್ತರ ಕೊಡಬೇಕಲ್ಲ. ನಿಮ್ಮ ಪಕ್ಷದ ಒಬ್ಬ ಹಿರಿಯ ಮುಖಂಡರ, ಬಿ ಜೆ ಪಿಯವರು ನಿಮ್ಮನ್ನೂ ಸೇರಿಸಿಕೊಂಡು ಬಿ ಜೆ ಪಿಯವರೇ ಈ ಸರ್ಕಾರ ತೆಗಿಲಿಕ್ಕೆ, ಸಾವಿರ ಕೋಟಿ ರೂಪಾಯಿ ಹಣ ಸಂಗ್ರಹಣೆ ಮಾಡಿದ್ದಾರೆ ಅಂತೇಳಿ ಹೇಳಿ ಆರೋಪ ಮಾಡಿದ್ದಾರೆ. ಇದ್ರ ಬಗ್ಗೆ ತನಿಖೆಗೆ ಏನಾದರೂ ಕಳಿಸಿದ್ದೀರಾ, ಆಗ್ರಹ ಮಾಡಿದ್ದೀರಾ? ಅಥವಾ ಯಾವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿಮ್ಮ ಬಗ್ಗೆ, ನಿಮ್ಮ ಪರಿವಾರದ ಬಗ್ಗೆ ಯಾವ ರೀತಿಯಲ್ಲಿ ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ತನಿಖೆಗೆ ಆಗ್ರಹ ಮಾಡಿದ್ದೀರಾ? ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದು ತೆಗೆದುಕೊಳ್ಳಿಕ್ಕೆ ಧೈರ್ಯ ಇದೆಯಾ ನಿಮ್ಮಲ್ಲಿ? ಅರೆ, ನಿಮ್ಮ ತಟ್ಟೆಯಲ್ಲೇ ಇವತ್ತು ಕೋಣ ಬಿದ್ದಿದೆ, ನಮ್ಮಲ್ಲಿ ಏನೂ ಆಗದೆ ಇವತ್ತು ಏನೂ ಇಲ್ಲದೇ ಇರುವಂಥ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡು ಇವತ್ತು ಈ ರಾಜ್ಯದ ಅಭಿವೃದ್ಧಿಗೆ ಮಾರಕ ಆಗುವಂಥ ರೀತಿಯಲ್ಲಿ ಕುಂಠಿತ ಮಾಡುವಂಥ ದುರುದ್ದೇಶದಿಂದ ಈ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದೀರಿ. ಇದರಿಂದ ಯಾವುದೇ ರೀತಿಯ ಪ್ರಭಾವ ಸರ್ಕಾರದ ಮೇಲೆ ಆಗೋದಿಲ್ಲ. ನೋಡಿ, ಮಾನ್ಯ ಸಿದ್ದರಾಮಯ್ಯನವರು ಮತ್ತು ವಿನಾಕಾರಣ ಆ ಒಂದು ದೇವಿ ಇವತ್ತು ಯಾವತ್ತಿಗೂ ರಾಜಕೀಯದಲ್ಲಿ ಬಂದಂಥವರಲ್ಲ. ಮುಗ್ಧ ಒಬ್ಬ ನಮ್ಮ ಹಿರಿಯ ಅಕ್ಕ ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರನ್ನು ಇವತ್ತು ಈ ಪ್ರಕರಣದಲ್ಲಿ ಎಳೆತಂದಂಥದ್ದು ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ಇವತ್ತು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಿ, ರಾಜಕೀಯದ ಅಧಿಕಾರಕ್ಕಾಗಿ ಯಾವ ಮಟ್ಟಕ್ಕೂ ನೀವು ಹೋಗ್ತೀರಿ ಅನ್ನುವಂಥದ್ದು ಇದು ತೋರಿಸಿಕೊಡ್ತದೆ. ಹೀಗಾಗಿ ಇವತ್ತು ಸರ್ಕಾರ ಸುಭದ್ರವಾಗಿದೆ. ಮತ್ತು ಇವತ್ತು ನಾವು ಯಾವ ರೀತಿಯಲ್ಲಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ. ನೀವೇ ನಿಮ್ಮ ನಾಲ್ಕು ವರ್ಷದ ಕಾರ್ಯಕಾಲದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿ ತೊಡಗಿ ನಿಮ್ಗೆ ಅವತ್ತೇ ಗೊತ್ತಿತ್ತು ನಾಲ್ಕು ವರ್ಷದ ಕೆ ಏನು ಆಡಳಿತ ಮಾಡಿದ್ದೀರಿ. ನಮ್ಮ ಸರ್ಕಾರ ಬರೋಕ್ಕಿಂತ ಪೂರ್ವದಲ್ಲೇ ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ, ನಿಮ್ಮ ದುರಾಡಳಿತ ಇದೆಲ್ಲವನ್ನೂ ಅರಿತುಕೊಂಡು ನೀವು ಷಡ್ಯಂತ್ರ ಮಾಡಿದ್ದೀರಿ. B J P J D S ಕೂಡಿ ಒಂದು ಕುತಂತ್ರ ಮಾಡಿ ಮುಂದೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ತದೆ, ಅದಕ್ಕೆ ಇಂಥದ್ದೇನಾದರೂ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೆಲವೊಂದು ದಾಖಲೆಗಳನ್ನು ಸೃಷ್ಟಿ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಇವತ್ತು ಸುಳ್ಳು ಆರೋಪಗಳು ತಯಾರು ಮಾಡುವಂಥದ್ದಕ್ಕೆ ನೀವೆಲ್ಲ ಭಾಳ ಇವತ್ತು ಮುಂಚೂಣಿಯಲ್ಲಿದ್ದೀರಿ. ಅದನ್ನು ಮೊದಲೇ ಪೂರ್ವ ಒಂದು ಯೋಜನೆ, ಪೂರ್ವ ಯೋಜಿತ ಅಂತ ಹೇಳ್ಬೋದು, ಯೋಜಿತವಾಗಿ ಈ ಮೂಡ ಪ್ರಕರಣ ಮಾಡಬೇಕು ಅಂತ ನೀವು ಒಂದು ರೀತಿಯಲ್ಲಿ ಸಂಚು ಮಾಡಿ ಷಡ್ಯಂತ್ರ ಮಾಡಿ ಈ ರಾಜ್ಯದ ಅಭಿವೃದ್ಧಿ ಕುಂಠಿತಗೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಿ. ಜನ ನಮ್ಮ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಹೀಗಾಗಿ ಇವತ್ತು ನಾನು ರಾಜ್ಯದ ಜನರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇವರು ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಏನಿವತ್ತು ಇವರ ಕುತಂತ್ರ ನಡೆಯೋದಿಲ್ಲ. ನೂರ ಮೂವತ್ತಾರು ಜನ ಒಗ್ಗಟ್ಟಾಗಿದ್ದೇವೆ ನಾವೆಲ್ಲರೂ.
ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಸಿದ್ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸುಮಾರು ಸಲ ನಾವೆಲ್ಲ ಹೇಳಿದ್ದೇವೆ, ಎಲ್ಲ ಸಚಿವ ಸಂಪುಟದ ಸದಸ್ಯರು, ನಮ್ಮ ವರಿಷ್ಠರು, ಹೈಕಮಾಂಡ್ ಸಹಿತ ಸಂಪೂರ್ಣ ಬೆಂಬಲ, ನಾವು ಭಾಳ ಬಂಡೆಯಂತೆ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಇದ್ದೇವೆ. ಮತ್ತು ಈ ಸರ್ಕಾರ ಸುಭದ್ರವಾಗಿದೆ. ಐದು ವರ್ಷ ಇವತ್ತು ಉತ್ತಮವಾದಂಥ ಆಡಳಿತವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು ಜಾತಿ ಗಣತಿ ಆ, ಬಿಡುಗಡೆ ಮಾಡಬೇಕು ಅಂತೇಳಿ ಒ ಬಿ ಸಿ ಎಲ್ಲ ಹೋಗಿದ್ದಾರೆ.
ಸಚಿವ ಸಂಪುಟದಲ್ಲಿ ಸಚಿವ ಸಂಪುಟದ ಸಭೆ ಆಗ್ತದೆ. ಸಚಿವ ಸಂಪುಟದಲ್ಲಿ ನನ್ನ ಅನಿಸಿಕೆಯನ್ನು ನಾನು ಅಲ್ಲಿ ಮಂಡನೆಯನ್ನು ಮಾಡುತ್ತೇನೆ.
ಯಾಕೆಂದ್ರೆ ತಮ್ಮದೇ ಸಮುದಾಯದ ಮುಖಂಡರಾಗಿರುವಂತಹ ಶಾಮನೂರು ಶಿವಶಂಕರಪ್ಪ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಹಿಂದೆ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯ ಇಲ್ಲಿ ಪ್ರಬಲವಾಗಿದೆ ಅನ್ನುವಂಥದ್ದಿತ್ತು. ತದನಂತರದಲ್ಲಿ ಅದು ಬದಲಾವಣೆ ಆಗ್ತಾ ಇದೆ ಅನ್ನುವಂತಹ ಆತಂಕ ಇದೆ ಅಂತ ಹೇಳಿ.
ನೋಡಿ, ವರದಿ ಬಗ್ಗೆ ಆತಂಕ ಇದ್ದಂಥದ್ದು ನಿಜ. ಇವತ್ತು ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿದೆ, ಇಡೀ ದೇಶದಲ್ಲಿ, ರಾಜ್ಯ ಅಷ್ಟೇ ಅಲ್ಲ, ಮಾನ್ಯ ರಾಹುಲ್ ಗಾಂಧಿಯವರೇ ಹೇಳಿದ್ದಾರೆ, ಇಡೀ ದೇಶದಲ್ಲಿ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳು ಎಲ್ರಿಗೂ ಗೊತ್ತಾಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೇಳಿದರೆ ಜಾತಿ ಗಣತಿ ಆಗಬೇಕು ಅಂತೇಳಿ ಹೇಳಿ. ಜಾತಿ ಗಣತಿ ಮಾಡೋದರಲ್ಲಿ ಯಾರದ್ದೂ ವಿರೋಧ ಇಲ್ಲ. ಆದರೆ ಈಗಾಗಲೇ ಏನು ಜಾತಿ ಗಣತಿ ಆಗಿದೆ ಅಥವಾ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಬಗ್ಗೆ ವರದಿ ಈಗ ಸರ್ಕಾರಕ್ಕೆ ಬಂದಿದೆ, ಅದ್ರ ಬಗ್ಗೆ ಏನು ಅನೇಕ ಸಮುದಾಯದವರ ಆತಂಕಗಳಿದ್ದಾವೆ, ಆ ಆತಂಕಗಳು ನಿವಾರಣೆ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ. ಈ ವಿಷಯದ ಬಗ್ಗೆ ಸಚಿವ ಸಂಪುಟದಲ್ಲಿ ವಿಸ್ತೃತವಾದಂಥ ಒಂದು ಚರ್ಚೆ ಆಗ್ತದೆ. ಆ ಚರ್ಚೆಯಲ್ಲಿ ನಾನು ಭಾಗಿಯಾಗ್ತೇನೆ, ನನ್ನ ಅನಿಸಿಕೆಯನ್ನು ಹೇಳುತ್ತೇನೆ. ಮತ್ತು ನಾವೆಲ್ಲ ಸರ್ಕಾರದಲ್ಲಿದ್ದೀವಿ, ಯಾವ ಸಮುದಾಯಕ್ಕೂ ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ.
ಸರ್, ಬಿ ಕೆ ಹರಿಪ್ರಸಾದ್ ಅವರು ಹೇಳಿದ್ದಾರೆ ಈ ವಿಚಾರದಲ್ಲಿ, ಸರ್ಕಾರ ಯಾಕೆ ಇಷ್ಟು ಲೇಟ್ ಮಾಡಿದೆ, ಮೀನಾಮೇಷ ಎಣಿಸ್ಬೇಕಾಗಿಲ್ಲ, ಇಷ್ಟು ಜಾರಿ ಮಾಡಬೇಕಾಗಿತ್ತು ಅಂತ.
ನೋಡಿ, ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರ್ಕಾರ ನಿಮ್ಮವರ ಪರವಾಗಿಲ್ಲ ಈ ಸರ್ಕಾರ.
ಇವತ್ತು ಗೊತ್ತಾ, ಸಚಿವ ಸಂಪುಟದಲ್ಲಿ ಚರ್ಚೆ ಆಗಲಿ.
Thank you. Thank you.
ಕರ್ಸಿ ಕರ್ಸಿ.